ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬಾದಾಮಿ ಪೊಲೀಸ್ ಠಾಣೆ PSI Vithal Naik ಹುಟ್ಟುಹಬ್ಬದ ಪ್ರಯುಕ್ತ ರೋಗಿಗಳಿಗೆ ವೃದ್ಧಾಶ್ರಮಕ್ಕೆ ಹಣ್ಣು ಹಂಪಲು ವಿತರಣೆ ಮಾಡಿದ ಅಭಿಮಾನಿ ಬಳಗ. ಬಾದಾಮಿ ಪೊಲೀಸ್ ಠಾಣೆ PSI sub inspector Vithal Naik ಅವರ 39ನೇ ಹುಟ್ಟುಹಬ್ಬವನ್ನ ಅವರ ಅಭಿಮಾನಿಗಳು ಇಂದು ವೃದ್ಧಾಶ್ರಮ ಹಾಗೂ ಬಾದಾಮಿ ತಾಲೂಕು ಆಸ್ಪತ್ರೆ ಹಾಗೂ ಕೆರೂರು ಸರ್ಕಾರಿ ಆಸ್ಪತ್ರೆಗಳಿಗೆ ತೆರಳಿ ಹಣ್ಣು ಹಂಪಲು ವಿತರಿಸಿ ಸಾಮಾಜಿಕ ಕಳಕಳಿಯೊಂದಿಗೆ ಬಾದಾಮಿ PSI Vithal Naik ಅವರ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ PSI Vithal Naik ಅವರ ಅಭಿಮಾನಿ ಬಳಗದವರಾದ ಡಾಕ್ಟರ್ ಶ್ರೀಧರ ಪತ್ತಾರ, ಸೈನಿಕರು ಹಾಗೂ ಆರಕ್ಷಕರ ಅಪ್ಪಟ ಅಭಿಮಾನಿ ರಾಚಣ್ಣ ಹಂಚಿನಮಠ, ಮಂಜು ಸ್ವಾರಿ, ವಿಠಲ್ ಧರ್ಮಹಟ್ಟಿ, ಕುಮಾರ್ ತೇಜಸ್ ಅರಳಿಕಟ್ಟಿಮಠ, ವೀರೇಶ್ ಜವಳಿ, ಬಾದಾಮಿ ಆರೋಗ್ಯ ಇಲಾಖೆ ಮುಖ್ಯ ವೈದ್ಯಾಧಿಕಾರಿ ವೀರೇಶ್ ಶೆಟ್ಟರ್ ಹಾಗೂ ವೈದ್ಯ ಸಾಳಗುಂದಿ ಮೇಡಂ ಹಾಗೂ ಕೆರೂರ ಆಸ್ಪತ್ರೆಯ ವೈದ್ಯರುಗಳು ಹಾಗೂ ಪಿಎಸ್ಐ ಅವರ ಮಕ್ಕಳಾದ ಸ್ಪಂದನ ಹಾಗೂ ಸೃಜನ ಕೂಡ ಭಾಗವಹಿಸಿದ್ರು. ವರದಿ ರಾಜೇಶ್ ಎಸ್ ದೇಸಾಯಿ, ನ್ಯೂಸ್ 26 ಕನ್ನಡ, ಬಾಗಲಕೋಟೆ.
ನೀನು ಹೋಗು, ಬಾ ಸಂಜೆ ಬಾ.
ಒಬ್ರು ಹೇಳ್ರಿ.
ಒಂದಾಕ ಮಗ್ಳು ಹೋಗಲ್ಲ.
ತಗೊಳಮ್ಮ. PSI ಸಾಹೇಬ್ರು ನೀವು ಬರ್ಬೇಕ್ರಿ. ನೀವು ಬರಿಲ್ಲೇ ಇಲ್ಲ. ಬಾರ.
ಇಲ್ಲಿ ನೋಡು ಮಂಜು.
ಫಸ್ಟ್ ಆಫ್ ಆಲ್ ನಾವು ಸರ್ಗೆ ಧನ್ಯವಾದ ಹೇಳಬೇಕು, ನಂತರ ನಮ್ಮ ರಾಜನನ್ನ ಧನ್ಯವಾದ ಹೇಳಬೇಕು. ನಮ್ಮ ಆರಾಧ್ಯ ದೈವಗಳಾದ ವಿಠಲ್ ನಾಯಕ್ ಸರ್ ಅವ್ರಿಗೆ ಅವರ ಹುಟ್ಟುಹಬ್ಬದ ದಿನ ಇಂಥ ಒಂದು ಒಳ್ಳೆಯ ಕೆಲಸ ಮಾಡತ್ತೀವಿ. ಆದ್ರೆ ಎಲ್ಲರೂ ನೀವು ನಮ್ಮ ತಂದೆ ತಾಯಿ ಇದ್ದಂಗ, ಇವರು ಸರ್ ನಿಮ್ಮ ತಂದೆ ತಾಯಿ ಇದ್ದಂಗ. ಈಗ ಮಾರ್ಚ್ 10ನೇ ತಾರೀಕು ಏನು ಈ ವರ್ಷ ನಾವು ಮಾಡಿದೀವಿ, ಇನ್ನು ಪ್ರತಿ ವರ್ಷ ಮಾರ್ಚ್ 10ನೇ ತಾರೀಕು ನಮ್ಮ ಕಡೆಯಿಂದ ಏನು ಬರಬೇಕಲ್ಲ ಅವ್ರ ಹುಟ್ಟುಹಬ್ಬದ ಸಂಬಂಧ ನಾವು ಸರ್ಗೆ ತಲುಪಿಸ್ತೀವಿ. ಪ್ರತಿ ವರ್ಷ, ಇದು ಒಂದೇ ವರ್ಷ ಅಲ್ಲ, ಪ್ರತಿ ವರ್ಷನೂ ನಾವು ತಲುಪಿಸ್ತೀವಿ ಅಂತೇಳಿ ಇದೊಂದು ಮಾತು ಕೊಡ್ತಾ ಇದ್ದೀನಿ. ಅದ ನಮ್ಮ ಸಾಹೇಬರಿಗೆ ನಮ್ಮ ಕುಟುಂಬಕ್ಕೆ ಸ್ವಲ್ಪ ನಿಮ್ಮಿಂದ ಒಂದು ಆಶೀರ್ವಾದ ಇರಲಿ ಅಂತ ನಾವು ಬೇಡ್ಕೋತಾ ಚೆನ್ನಾಗಿರಿ. ಏನು ಸಮಸ್ಯೆ ಬಂದ್ರೆ ಸರ್ ಹೇಳ್ರಿ, ಸರ್ ನಿಮ್ಮ ಸಮಸ್ಯೆಗೆ ಏನೈತ್ರಿ 24x7 ನಾವು ಜವಾಬ್ದಾರಿ ಇರ್ತೀವಿ ಸರ್. ಪ್ರತಿ ವರ್ಷ ಏನೈತಿ ಮಾರ್ಚ್ 10ನೇ ತಾರೀಕು ನಮ್ಮ ಕಡೆಯಿಂದ ಏನು ಬಂದು ತಲುಪಬೇಕು ತಲುಪ್ತದ. ಎಲ್ಲರಿಗೂ ಧನ್ಯವಾದಗಳು. ಚೆನ್ನಾಗಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.